ಬೆಂಗಳೂರು RCB ಏನು ಕ್ರಿಕೆಟ್ ತಂಡ ಹಬ್ಬದ ವಾತಾವರಣದಲ್ಲಿ ಗೆಲುವು ಸಾಧನೆ ಮಾಡಿ ಬೆಂಗಳೂರಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಕರ್ನಾಟಕದ ಎಲ್ಲ ಮನೆ ಮನೆಗೂ ಹಬ್ಬ ಮಾಡ್ತಕ್ಕಂಥ ವಾತಾವರಣ ಏನಿತ್ತು, ಇಡೀ ದೇಶದಲ್ಲಿ ಈ ಒಂದು ಪಂದ್ಯಾವಳಿಯನ್ನು ವೀಕ್ಷಣೆ ಮಾಡಿರ್ತಕ್ಕಂಥದ್ದು ಯುವಕರಲ್ಲಿ ಅತಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥ ಈ ಪಂದ್ಯಾವಳಿ ಬಂದು ಕ್ರಿಕೆಟ್. ನಮಗೆ ಸತತ 18 ವರ್ಷದಲ್ಲಿ RCB ತುಂಬ ಪ್ರಯತ್ನ ಮಾಡಿ ಈ ಬಾರಿ ಕಪ್ಪು ಗೆಲ್ತಾ ಇದೆ ಅಂತೇಳಿ ಗೆದ್ದಾದ ಮೇಲೆ ಏನು ಸಂಭ್ರಮಾಚರಣೆ ಮಾಡ್ತು, ಆ ಸಂಭ್ರಮ ಬಂದು ಬೆಂಗಳೂರಲ್ಲಿ ನಾವು ನೋಡಿದ್ರೆ ಇಡೀ ಕರ್ನಾಟಕದಲ್ಲಿ ದೀಪಾವಳಿಗಿನ ಅತಿ ಹೆಚ್ಚು ಪಟಾಕಿಯನ್ನು ಸಿಡಿಸಿ ಸಂಭ್ರಮ ಆಚರಣೆ ಮಾಡ್ತಕ್ಕಂಥ ಏನಿತ್ತು, ಅದೇ ಸಂಭ್ರಮ ಆಚರಣೆ ಕೇವಲ 24 ಗಂಟೆ ಒಳಗಡೆ ಮರೆತು ಶೋಕಾಚರಣೆ ಮಾಡ್ತಕ್ಕಂಥ ಪರಿಸ್ಥಿತಿ ಬಂದಿರತಕ್ಕಂಥದ್ದು ಅತಿ ದೊಡ್ಡ ದುರ್ದೈವ. ನಾವು ಕೂಡ ಪಂದ್ಯಾವಳಿ ಇದ್ದಿದ್ದ ದಿವಸ ನಾನು ತಿರುಪತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತ ಹೋಗಿದ್ದೆ. ಅವತ್ತು ದೇವಸ್ಥಾನದಲ್ಲೇ ಅವತ್ತು ಕೂಡ ನಾನು ಎಲ್ರಿಗೂ ವಿಶ್ ಮಾಡಿ ಪಂದ್ಯ ಗೆಲ್ಲಬೇಕು ಅಂತಕ್ಕಂಥದ್ದು ಏನು ಅಲ್ಲಿಂದ ನಾವು ವಿಶ್ ಮಾಡಿದ್ದು ಅಷ್ಟೊಂದು ಸಂತೋಷಕರವಾಗಿರ್ತಕ್ಕಂಥ ಸಂಗತಿ ಇದ್ದಕ್ಕಿದ್ದಂಗೆ ಇವತ್ತು ಶೋಕಾಚರಣೆ ಇಡೀ ನಮ್ಮ ಕರ್ನಾಟಕ ಅಲ್ಲ, ಭಾರತದಲ್ಲಿ ಇಡೀ ವಿಶ್ವ ನೋಡ್ತಾ ಇದೆ. ಇವತ್ತು ಎಷ್ಟು ಸಂಭ್ರಮಾಚರಣೆ ನೋಡಿದ್ರು ಅದಕ್ಕಿಂತ ಹೆಚ್ಚು ಇವತ್ತು ಇಲ್ಲಿ ನಮ್ಮ ಬೆಂಗಳೂರಲ್ಲಿ ನಡೆದಿರ್ತಕ್ಕಂಥ ಘಟನೆನ ಇವತ್ತು ಇಡೀ ವಿಶ್ವ ನೋಡ್ತಾ ಇದೆ. ಇದು ಆಗಬಾರ್ದಾಗಿರ್ತಕ್ಕಂಥ ಕೆಲಸ. ಯಾಕಂದರೆ ಯಾವುದೇ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಪೂರ್ವ ಸಿದ್ಧತೆಗಳು ತುಂಬ ಅವಶ್ಯಕತೆ. ಜವಾಬ್ದಾರಿ ಇರ್ತಕ್ಕಂಥವರು ಯಾರೇ ಇರಲಿ, ಸರ್ಕಾರ ಇರ್ಬೋದು, ಇಲಾಖೆ ಇರ್ಬೋದು, ಸರ್ಕಾರದ ಇಲಾಖೆಯಲ್ಲಿ ಏನು ಭದ್ರತಾ ಕಾಪಾಡಬೇಕಂತಕ್ಕಂಥ ಇರೋದು ಅವ್ರ ಕರ್ತವ್ಯ.
ಇವತ್ತು 11 ಜನ ಏನು ಯುವಕರು ಏನು ಮರಣ ಹೊಂದಿದ್ದಾರೆ, ಅದರಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಲ್ಲಿ ಎರಡು ಊರು, ಒಂದು ಕುರುಟಹಳ್ಳಿ ಅಂತಕ್ಕಂಥ ಗ್ರಾಮದಲ್ಲಿ ಒಬ್ಬ PUC ಮುಗಿಸಿ ಡೆಂಟಲ್ ಡಾಕ್ಟ್ರಾಗಿ ಓದ್ತಾ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿ. ಅದೇ ರೀತಿ ನಮ್ಮ ಗೋಪಲ್ಲಿ ಅಂತ ಪಕ್ಕದಲ್ಲೇ, ಚಿಂತಾಮಣಿ ಪಕ್ಕದಲ್ಲೇ ಆ ಒಂದು ಊರಲ್ಲಿ ಕೂಡ ನಾನು ಹೋಗಿದ್ದೆ. ಅವರ ಒಂದು ಕುಟುಂಬಸ್ಥರನ್ನ, ಅವರ ತಂದೆ ತಾಯಿನ ಮಾತಾಡ್ಬೇಕಂತಾನೆ ಹೋದೆ ನಾನು. ಅವರು ರೈತರು, ಇಲ್ಲಿ ಸಾಕಷ್ಟು ಕಷ್ಟಪಟ್ಟು ಜೀವನ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬೆಂಗಳೂರು ಹೋಗಿ ಕೂಲಿ ಕಾರ್ಮಿಕ ಕೆಲಸ ಮಾಡಿಕೊಂಡು ಮಕ್ಕಳನ್ನು ಓದಿಸಿ, ಆ ಹುಡುಗ 22 ವಯಸ್ಸು, ಆ ಹುಡುಗನಿಗೆ ವಿದ್ಯಾಭ್ಯಾಸ ಮುಗಿಸಿ ಅವನು ಈಗ ಕೆಲಸಕ್ಕೆ ಸೇರಿ ಒಂದು ವರ್ಷ ಆಗಿತ್ತು. ಒಂದು ಕುಟುಂಬ ಪಾಲನೆ ಮಾಡ್ತಕ್ಕಂಥ ಜವಾಬ್ದಾರಿ ಬಂದಿರತಕ್ಕಂಥ ಒಬ್ಬ ಯುವಕ ತುಂಬ ಗಟ್ಟಿಯಾಗಿದ್ದ. ಅವನಿಗೆ ಸ್ಪೋರ್ಟ್ಸಲ್ಲಿ ತುಂಬ ಆಸಕ್ತಿ ಇದ್ರಿಂದ ಏನು ನಮ್ಮ ಸಂಭ್ರಮಾಚರಣೆ ಏನು ಮಾಡಿರ್ತಕ್ಕಂಥ ನೋಡಬೇಕು ಅಂತ ಹೋಗಿರ್ತಕ್ಕಂಥ ಯುವಕ, ಅವರು ಹೇಳ್ತಾ ಇದ್ರು, ಅವ್ರ ತಾಯಿ ಪಾಪ, ನನ್ನ ಮಗ ಸಾಯಕ್ಕಿಂತ ಮುಂಚೆ 4-5 ಜನನ ಅವ್ರನ್ನ ಬದುಕ್ಸೋಕ್ಕೆ ಹೋಗಿ ಅವನೇ ಬಲಿಯಾಗಿದ್ದಾನೆ, ನಮಗೆ 10 ಲಕ್ಷ ಕೊಡ್ತೀವಿ ಅಂತ ಘೋಷಣೆ ಮಾಡಿದರು. 10 ಲಕ್ಷ ಅಲ್ಲ, ನಾವು ನಮಗೆ ಎಷ್ಟೇ ದುಡ್ಡು ಕೊಟ್ಟರು ನಾನು ಸಾಯೋವರೆಗೂ ನಾನು ಇದನ್ನು ಮರೆಯೋಕ್ಕಾಗಲ್ಲ, ನನ್ನ ಮಗ ಬರಲ್ಲ, ನಮ್ಮನ್ನು ನೋವಿಗೆ ತಳ್ಳಿದ್ದು ಒಂದು ದೊಡ್ಡ ದುರಂತ ಮಾಡಿ ನಮಗೆ ಇವತ್ತು ನಾನು ಕೂತಿದ್ದೀನಿ ಅಂತ ಅಮ್ಮ ಮಾತಾಡ್ತದ್ರೆ ನಮಗೆ ನೋಡೋಕ್ಕಾಗ್ತಾ ಪರಿಸ್ಥಿತಿ ಇರಲಿಲ್ಲ. ಇವತ್ತು ಏನು ಈ ದುರಂತ ನಡೀಬಾರ್ದಾಗಿತ್ತು, ದುರಂತ ನಡೆದಿದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಒಂದು ಭದ್ರತಾ ವೈಫಲ್ಯಗಳಲ್ಲಿ ಏನಿರ್ತಕ್ಕಂಥ ಜವಾಬ್ದಾರಿ ಯಾರು ತಗೊಂಡು ಮಾಡಬೇಕಾಗಿತ್ತು, ಯಾರು ನಿರ್ಲಕ್ಷ್ಯ ಮಾಡಿದರೆ ಅವರು ಕಾರಣಕರ್ತರು ಯಾರು ಅಂತ ಏನು ಈಗಾಗಲೇ ಏನು ತನಿಖೆಗೆ ಆದೇಶ ಮಾಡಿದ್ದಾರೆ, ಅದು ದೊಡ್ಡ ಮಟ್ಟಕ್ಕೆ ತನಿಖೆ ಮಾಡಿ ಈ ಬೇಜವಾಬ್ದಾರಿಯಲ್ಲಿರ್ತಕ್ಕಂಥ ಯಾರು ಕೆಲಸ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಬೇಕು. ಅದ್ರ ಜೊತೆಗೆ ಯಾರು ಕುಟುಂಬಕ್ಕೆ ನಷ್ಟ ಆಗಿದೆ ಆ ನಷ್ಟ ಪರಿಹಾರನ ಇವತ್ತು ಏನು ಈ ಒಂದು ಸಂಸ್ಥೆಗಳು ಈ ಒಂದು ಎಂಟರ್ಟೈನ್ಮೆಂಟ್ ಮಾಡೋದಕ್ಕೆ ಏನು ಮಾಡೋಕ್ಕೆ ಹೊರಟಿತ್ತು, ಸಾಕಷ್ಟು ಹಣ ಗಳಿಸಿರ್ತಕ್ಕಂಥದ್ದು ಇದೆ. 11 ಜನ ಆಗಲಿ 15 ಜನ ಆಗಲಿ ಎಷ್ಟೇ ಜನ ಇದ್ದರೆ ಅಷ್ಟು ಜನಕ್ಕೆ ಅವರು ಕೋಟಿ ಕೊಟ್ಟರು ಕೂಡ ಕಡಿಮೆನೆ.
ಅವರ ಮನೆಗಳಿಗೆ, ಅವರ ಸಂಸಾರಕ್ಕೆ, ಅವ್ರ ಮಕ್ಕಳು ಹೋಗಿರ್ತಕ್ಕಂಥ ಬಾಧೆಯನ್ನು ಅದಕ್ಕೆ ಏನಾದರೂ ಸ್ವಲ್ಪ ಅವರ ಹೊರೆ ಕಮ್ಮಿ ಮಾಡ್ಬೇಕಂತ ಹೇಳಿದ್ರೆ ಜವಾಬ್ದಾರಿ ಇರ್ತಕ್ಕಂಥವ್ರು ಜವಾಬ್ದಾರಿ ತಗೊಂಡು ಕೋಟಿ ಕೊಟ್ಟರು ಕೂಡ ಕಡಿಮೆನೆ. ದಯಮಾಡಿ ಮನುಷ್ಯತ್ವ ಇದ್ದು ನಡೆದಿರ್ತಕ್ಕಂಥ ಘಟನೆಗೆ ಏನಾದರೂ ಒಂದು ನ್ಯಾಯ ಕೊಡ್ಬೇಕಂತ ಹೇಳಿದ್ರೆ ಎಲ್ಲ ಕುಟುಂಬದವ್ರನ್ನ ಕರೆಸಿ, ನಾನು ಮಾತಾಡ್ತಾ ಇದ್ದೆ, ನಿಮಗೆ ಏನು ಕೊಟ್ಟರು ಅಲ್ಲಿ ಹೋದ್ಮೇಲೆ ಏನು ಭರವಸೆ ಕೊಟ್ಟರು ಅಂತ ಹೇಳಿದ್ರೆ ಅವ್ರಿಗೆ ಸಮರಿ ಡಿಸ್ಚಾರ್ಜ್ ಕೂಡ ಕೊಟ್ಟಿಲ್ಲ. ಅವ್ರನ್ನ ಮಕ್ಕಳು ಕರ್ಕೊಂಡು ವಾಪಸ್ ಬರ್ತಕ್ಕಂಥದ್ದೇ ಅವರು ಒದ್ದಾಡಿ ತಗೊಂಡಿದ್ದಾರೆ. ಅವ್ರನ್ನ ಕರೆಸಿ ಯಾರ್ಯಾರು ನಷ್ಟ ಆಗಿದೆ, ಯಾರ್ಯಾರಿಗೆ ಪ್ರಾಣ ಹೋಗಿದೆ ಮಕ್ಕಳಿಗೆ, ಅವ್ರನ್ನ ತಂದೆ ತಾಯಿನ ಕರೆಸಿ ಅವ್ರನ್ನ ಕಷ್ಟ ಕೇಳಿ ಅವ್ರಿಗೆ ನಷ್ಟ ಆಗಿರ್ತಕ್ಕಂಥನ ಬರ್ಸ್ತಕ್ಕಂಥ ಮಾಡಿದ್ರೆ ಇದನ್ನ ಮಾನವತ್ವ ಇರ್ತಕ್ಕಂಥದ್ದು ಸರ್ಕಾರದಲ್ಲಿರ್ತಕ್ಕಂಥ ಯಾರೇ ಇರ್ಬೋದು, ಜವಾಬ್ದಾರಿ ಇರ್ತಕ್ಕಂಥವ್ರು ಮಾಡಿದ್ರೆ ಅವ್ರಿಗೂ ಒಳ್ಳೇದಾಗುತ್ತೆ, ಅವರು ನೋವು ಮರೆಯೋದಕ್ಕೂ ಒಂದಷ್ಟು ವ್ಯವಸ್ಥೆ ಆಗುತ್ತೆ. ದಯಮಾಡಿ ಇದನ್ನು ಮಾನವೀಯತೆಯಿಂದ ನೋಡಿ ದೊಡ್ಡ ಮಟ್ಟಕ್ಕೆ ಅವರಿಗೆ ಎಲ್ಲ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಈ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ. ವ್ಯವಸ್ಥೆ ಇಲ್ಲದೇ ಮಾಡಿರ್ತಕ್ಕಂಥದ್ದು ಮೊದಲನೇದು ತಪ್ಪು. ಇಷ್ಟು ದೊಡ್ಡ ಮಟ್ಟಕ್ಕೆ ಇರ್ತಕ್ಕಂಥ ಒಂದು ಪಂದ್ಯಾವಳಿಯ ಸಂಭ್ರಮಾಚರಣೆ ಅಷ್ಟು ಜನ ಒಲವಿಂದ ಬರ್ತಾ ಇದ್ದಾರೆ ಅಂತ ಹೇಳಿದ್ರೆ ಸೇಫ್ಟಿ ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ್ದು ಮತ್ತು ಇಲಾಖೆಗಳ ಜವಾಬ್ದಾರಿ. ಆ ಬೇಜವಾಬ್ದಾರಿ ಮಾಡಿರ್ತಕ್ಕಂಥದ್ದು ತಪ್ಪಿದೆ, ಮಾಡಬಾರ್ದಾಗಿತ್ತು. ಅವ್ರಿಗೂ ಗೊತ್ತಾಗಿತ್ತೋ ಗೊತ್ತಾಗಲಿಲ್ಲ. ಯಾಕಂತ ಹೇಳಿದ್ರೆ ಸುಮಾರು ಒಳಗಡೆ ಹೋಗಾದ್ಮೇಲೆ ಆಚೆ ಏನು ನಡೆದಿದೆ ಅಂತ ಅವ್ರಿಗೆ ಇದು ಕ್ಷಣಗಳಲ್ಲಿ ಆಗಿರ್ತಕ್ಕಂಥ ಈ ಘಟನೆ. ಕಾಳು ತುಳಿತ ಹೆಂಗಂತ ಹೇಳಿದ್ರೆ 1 ನಿಮಿಷ, 2 ನಿಮಿಷ, 3 ನಿಮಿಷದಲ್ಲಿ ಆಗಿರ್ತಕ್ಕಂಥ ಈ ಘಟನೆ ಆಗಿರ್ತಕ್ಕಂಥದ್ದು ದುರ್ದೈವ. ಯಾರೇ ನಿರ್ಲಕ್ಷ್ಯ ಮಾಡಿರ್ತಕ್ಕಂಥದ್ದು ಏನಿದೆ ಅವ್ರಿಗೆ ಇದೊಂದು ಪರಿಹಾರ ಅವ್ರ ಕೈಯಲ್ಲೇ ಕೊಡಿಸ್ಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು. ಅಲ್ಲಿರ್ತಕ್ಕಂಥ RCB ಸಂಸ್ಥೆಯವ್ರು ಆಗ್ತಾರೋ, ಅಲ್ಲಿ ಯಾರು ಜವಾಬ್ದಾರಿ ಇತ್ತು ಅಂತ ಮಾಡ್ಬೇಕಂತಕ್ಕಂಥದ್ದನ್ನ, ಜವಾಬ್ದಾರಿ ಯಾರಿಗಿದೆ ಅಂತಕ್ಕಂಥದ್ದು ನಿರ್ಣಯ ಮಾಡ್ತಕ್ಕಂಥದ್ದು ನ್ಯಾಯಾಂಗ ತನಿಖೆ ಒಂದೇ. ಆ ತನಿಖೆಯಲ್ಲಿ ಯಾರು ಪ್ರೂವ್ ಆಗ್ತಾರೋ ಅವರು ಹೊಣೆ ಆಗ್ಬೇಕಾಗುತ್ತೆ, ಅವ್ರಿಗೆ ಶಿಕ್ಷೆ ಆಗ್ಬೇಕಾಗುತ್ತೆ, ಪರಿಹಾರ ಕೂಡ ಅವರಿಂದನೇ ಕೊಡಿಸ್ಬೇಕಾಗುತ್ತೆ.
ಸರ್, ಅದು ಭದ್ರತಾ ಲೋಪದಿಂದ ಮಾತ್ರ ಆಗಿರೋದು ಅಂತ.
ಇವತ್ತು ಕುಂಭಮೇಳದಲ್ಲಿ ಸಾಕಷ್ಟು ಕೋಟ್ಯಾಂತರ ಜನ, ಒಂದು ದಿವಸಕ್ಕೆ ಕೋಟ್ಯಾಂತರ ಜನ ಬರ್ತಾ ಇದ್ರು. ಎಲ್ಲೇ ಒಂದು ಅವಘಡ ಆಗಲಿಲ್ಲ. ಕಾರಣ ಏನಂತ ಹೇಳಿದ್ರೆ ಮಾಡಿರ್ತಕ್ಕಂಥ ಜವಾಬ್ದಾರಿ ವ್ಯವಸ್ಥೆ, ಆ ಒಂದು ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು ಎಷ್ಟೇ ಜನ ಬಂದಿರ್ತಕ್ಕಂಥದ್ದು ಒಂದು ವ್ಯವಸ್ಥೆ ಮಾಡಿದ್ರೆ ಯಾವುದೇ ತೊಂದರೆ ಆಗ್ತಾ ಇರಲಿಲ್ಲ. ಇದು ಭದ್ರತಾ ಲೋಪ, ಮಾಡಿರ್ತಕ್ಕಂಥ ಸಿಸ್ಟಮ್ಮು, ತಗೋಬೇಕಾದ ಮುಂಜಾಗ್ರತೆಗಳು ಏನು ತಗೋಬೇಕಾದ ತಗೊಂಡೇ ಇರ್ತಾ ಇರ್ತಕ್ಕಂಥದ್ದು ನಿರ್ಧಾರಗಳಿಂದಾನೇ ಇದು ಆಗಿರ್ತಕ್ಕಂಥದ್ದು. ಇದರಲ್ಲಿ ಯಾರು ಮಾಡಬೇಕಾಗಿತ್ತು, ಯಾರು ಜವಾಬ್ದಾರಿ ತಗೊಂಡಿಲ್ಲ ಅವರೇ ಹೊಣೆ ಆಗ್ತಾರೆ.
ಸರ್, ಇದು ಬಿಜೆಪಿನೇ ಒಂದು ಪ್ರಶ್ನೆ ಮಾಡುತ್ತೆ, ರ್ಯಾಲಿಯನ್ನು ಸ್ಟಾಪ್ ಮಾಡಿದಂತೆ, ಮತ್ತೆ ರ್ಯಾಲಿ ಸ್ಟಾಪ್ ಮಾಡಿದ್ರು ಅಂತೇಳಿ ಅವರು ಪ್ರಶ್ನೆ ಮಾಡಿ ಮತ್ತೆ ಇದನ್ನು ಅವರೇ ಪ್ರಶ್ನೆ ಮಾಡ್ತಾರೆ ಅಂತೇಳಿ DK Shivakumar ಅವರು ಕೇಳ್ತಾರೆ.
ನಾನಿದು BJP ಪಕ್ಷ ಆಗಲಿ, JDS ಆಗಲಿ, ಕಾಂಗ್ರೆಸ್ ಆಗಲಿ ರಾಜಕಾರಣ ಮಾತಾಡ್ತಕ್ಕಂಥ ಸಬ್ಜೆಕ್ಟ್ ಅಲ್ಲ. ಇದು ಮಾನವೀಯತೆ ದೃಷ್ಟಿಯಿಂದ ಇವತ್ತು ಏನಿದೆ ಅದರ ಒಂದು ಪರಿಹಾರ ಮಾಡಬೇಕಾಗಿರ್ತಕ್ಕಂಥದ್ದು ಮಾನವೀಯತೆ. ಇದು ರಾಜಕಾರಣ ತರಂಗಿಲ್ಲ, ಯಾರು ರಾಜಕಾರಣ ಮಾತಾಡಂಗಿಲ್ಲ. ಇದ್ರ ಯಾರು ಜವಾಬ್ದಾರಿ ಇದೆಯೋ ಅವರು ಅದು ಜವಾಬ್ದಾರಿ ಹೊರಬೇಕು. ಪರಿಹಾರ ಮಾಡ್ತಕ್ಕಂಥದ್ದು, ಆ ಕುಟುಂಬಗಳಿಗೆ ನಷ್ಟ ಇರ್ತಕ್ಕಂಥದ್ದು ಕರೆದು ಅವರಿಗೆ ದೊಡ್ಡ ಮಟ್ಟಕ್ಕೆ ಪರಿಹಾರ ಮಾಡ್ತಕ್ಕಂಥದ್ದು ಅವರು ಮಾನವೀಯತೆ ಆಗುತ್ತೆ. ಯಾವುದೇ ಪಕ್ಷ ಆಗಲಿ, ಯಾರೇ ವ್ಯಕ್ತಿ ಆಗಲಿ ಕರೆದಿರ್ತಕ್ಕಂಥದ್ದು ಸರ್ಕಾರನೇ. ಅವರು ತಗೊಳ್ಬೇಕಾದ ಭದ್ರತಾ ವೈಫಲ್ಯಗಳು ಏನಾಗಿರ್ತಕ್ಕಂಥ ಒಂದು ತುರ್ತು ವ್ಯವಸ್ಥೆಯಲ್ಲಿ ಏನು ಮಾಡಿರ್ತಕ್ಕಂಥದ್ದೇ ಇವತ್ತು ಲೋಪ ಆಗಿರ್ತಕ್ಕಂಥದ್ದು. ಲೋಪದಿಂದ ಆಗಿರ್ತಕ್ಕಂಥ ಇದು ವ್ಯವಸ್ಥೆ ಕೊಡ್ತಕ್ಕಂಥದ್ದು ನ್ಯಾಯಾಂಗ ತನಿಖೆ ಆಗಿ ಯಾರು ನ್ಯಾಯಾಂಗದಲ್ಲಿ ಯಾರು ಅದನ್ನ ಜವಾಬ್ದಾರಿ ತಗೊಂತಾರೆ, ಯಾರು ತಪ್ಪು ಮಾಡಿರ್ತಕ್ಕಂಥದ್ದೇ, ಯಾರು ಕೊಡ್ಬೇಕಾಗಿರ್ತಕ್ಕಂಥ ನ್ಯಾಯಾಂಗದಲ್ಲೇ ಆಗ್ಬೇಕಾಗಿರ್ತಕ್ಕಂಥ ವ್ಯವಸ್ಥೆ. ಯಾಕಂದ್ರೆ ಇವತ್ತು ನೀನಾ ನಾನಾ ಅಂತಕ್ಕಂಥ ವಾದ ಆಗುತ್ತೆ, ನಾನಲ್ಲ ಅಂತ ಹೇಳ್ತಕ್ಕಂಥದ್ದು ನಡೀತದೆ. ಇದನ್ನ ತನಿಖೆಯಿಂದನೇ ಶೀಘ್ರ ಮುಗಿಸಿ ಕುಟುಂಬದವ್ರನ್ನ ಕರೆದು ಅವ್ರಿಗೆ ಮಾನವೀಯತೆಯಿಂದ ಅವ್ರಿಗೆ.